ಎರಡಕ್ಕೂ ಐವತ್ತೆಂಟು. ಎಷ್ಟು ವರ್ಷದ ಮರಿ ಇವೆಲ್ಲ? ಎಷ್ಟು ವರ್ಷದ ಮರಿ ಇವೆಲ್ಲ? ಎರಡು ವರ್ಷ. ಹಂಗಾರೆ ಹಲ್ಲು ಬಂದೈತೆ. ಹ್ಮ್. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ ಎ ಪಿ ಎಂ ಸಿ ಯಾರ್ಡಲ್ಲಿ ಪ್ರತಿ ಮಂಗಳವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರದ ಸಂತೆ ವಿಶೇಷ ಏನಪ್ಪಾ ಅಂದ್ರೆ ಹಬ್ಬದ ಸಂತೆ ಭರ್ಜರಿಯಾಗಿ ಸೇರಿದೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿ ಮೇಕೆ ಸಂತೆ tumkur. ಈ ಸಂತೆಗೆ ಜಾಸ್ತಿ ಆಡುಗಳು ಜಾಸ್ತಿ ಬರ್ತವೆ, ಮೇಕೆಗಳು ಜಾಸ್ತಿ ಬರ್ತವೆ, ಕುರಿ ಸ್ವಲ್ಪ ಕಡಿಮೆ ಬರ್ತವೆ. ಸರಾಸರಿ ವಾರಕ್ಕೊಂದ್ಸಲಿ ಒಂದು ಸಾವಿರ ಮೇಕೆಗಳು ಬರ್ಬೋದು, ಆಡುಗಳು ಬರ್ಬೋದು, ಒಂದು ಐನೂರು ಕುರಿಗಳು ಬರ್ಬೋದು ಒಂದು ಅಂದಾಜಿನ ಪ್ರಕಾರ. ಬನ್ನಿ ಸಂತೆ ಒಳಗೆ ಹೋಗೋಣ.
ಆಗಂಗಿದ್ರೆ ನಾಲ್ಕು ಆಯ್ತು.
ಏನ್ ಗೌಡ್ರ, ಏನ್ ಬೆಲೆ ಕಟ್ಟಿದಾರೆ? ಏನ್ ಬೆಲೆ ಕಟ್ಟಿದಾರೆ ಒಂದಕ್ಕೆ?
ನಾವ ಹದಿನೇಳುವರೆ.
ಹಾ, ಹದಿನೇಳುವರೆ. ಟಗರು. ಏನ್ ಹೆಣ್ಗುರಿನಾ ಗಂಡ್ಗುರಿನಾ ಇದು?
ಟಗರು ಟಗರು
ಟಗರನ? ಎಷ್ಟು ಒಂದಕ್ಕೆ?
ಒಟ್ಟಿಗೆ ನಲ್ವತ್ತು.
ಒಟ್ಟಿಗೆ ನಲವತ್ತಾ?
ಹ್ಮ್ ಹಾ
ಮೂರಿಗೆ ನಲವತ್ತು.
ಎಷ್ಟಣ್ಣ ಮೂರನ?
ನಲ್ವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಇನ್ನ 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 ಮಾರ್ಕೆಟಿಗೆ ಬೇರೆ ಹೋಗ್ಬೇಕು.
ಗೌಡ್ರ, ಏನ್ ಬೆಲೆ ಕಟ್ಟಿದಿರ ನಾಲ್ಕಕ್ಕೆ?
ನಾವು ಇಪ್ಪತ್ತು ಸಾವಿರದ ಐನೂರು ಹೇಳ್ತಾ ಇದ್ದೀವಿ.
ಒಂದಕ್ಕ?
ಒಂದಕ್ಕೆ ಅವ್ರಿನ್ನ ಕೇಳ್ತಾ ಇಲ್ಲ.
ವಾತ್ ಮರಿನಾ?
ನಾವು ಎಲ್ಲ ಓದ್ಕೊಳ್ಳಿ.
ಚೆನ್ನಾಗಿದಾವ್ರಿ. ನಾಟಿ ಮರಿ ಕಂಡ ಕಾಣ್ತಾ ಇವು ಅಲ್ವಾ?
ನಾಟಿ ಮರಿ ಎಲ್ಲ ಒನ್ ಟ್ವೆಂಟಿ ಮೇಯ್ಸಿರವ.
ಹೌದಲ್ಲ, ಚೆನ್ನಾಗಿದೆ ಮರಿ. ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಸರ್, ಇದು ಹದಿನೈದು ಹೇಳ್ತೀನಿ, ಇದು ಹನ್ನೆರಡು ಹೇಳ್ತೀನಿ.
ಹದಿನೈದು ಹದಿನೈದಾ?
ಹದಿನೈದು ಹನ್ನೆರಡು ಜೊತೆ ಇಪ್ಪತ್ತೈದು
ಹದಿನೈದು ಹನ್ನೆರಡಾ? ಜೊತೆ ಇಪ್ಪತ್ತೈದಾ? ವಾತ್ ಮರಿನಾ?
ಒಂದು ಹೆಣ್ಮರಿ ಒಂದು ಹತ್ತು ಮರಿ.
ನಾನು ಏನ್ ಹಬ್ಬದ ಸಂತೆ ಜೋರಾಗಿದೆ ಅಲ್ವಾ? ವಾತಗಳು ಜಾಸ್ತಿ ಬಂದವ ಈ ಸಲ. ಏನ್ ಎಲ್ಲೆಲ್ಲ ವಾತಗಳೇ ಕಾಣ್ತೀವಿ
ಹ್ಞೂ, ಇವೆಲ್ಲ ಹಬ್ಬಕ್ಕೆ ಅಂತಲ್ಲ ಬರೀ.
ಹಾ ಅಲ್ವಾ? ಬೆಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಅಣ್ಣ, ಒಂದಕ್ಕೆ ಇಪ್ಪತ್ಮೂರು ಸಾವಿರ.
ಇಪ್ಪತ್ಮೂರು. ಒಳ್ಳೆ ನಾಟಿ ಮರಿ ಕಂಡಂಗ ಕಾಣ್ತವೆ ಅಲ್ವಾ? ಎಲ್ಲಾ ಸಂತೆಲೂ ಭರ್ಜರಿನೇ, ಯಾವ ಸಂತೆನೂ ಕಡಿಮೆ ಇಲ್ಲ, ಯಾವ ಸಂತೆನೂ ಕಡಿಮೆ ಆಗಿಲ್ಲ.
ಹಾ, ಈಗ ಹಾ
ಏನ್ ಗೌಡ ಚೆನ್ನಾಗಿದ್ದೀರಾ?
ಹ್ಞೂ ಸಾ.
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದು ಇವು ಅವೆಲ್ಲ ಹನ್ನೆರಡುವರೆ, ಇವು ಹದಿನೈದು ಜೊತೆ.
ಹ್ಮ್, ಜೊತೆನಾ?
ಹ್ಞೂ ಹ್ಞೂ
ಎಲ್ಲ ವಾತ್ ಮರಿನಾ? ನಾಟಿ ಮರಿ ಕಂಡಂಗ ಕಾಣ್ತವೆ.
ಹ್ಞೂ, ನಾಟಿ ಮರಿನೇ.
ಹ್ಮ್ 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 ಚೆನ್ನಾಗಿ ಬೇಯಿಸಿದ್ದಾರೆ.
ಏನ್ ಸಂತೆ ಜೋರಾಗಿ ಸೇರೈತೆ?
ಹಾಂ ಹಾಂ ಸಂತೆ.
ಹಬ್ಬದ ಸಂತೆ, ಹಬ್ಬದ ಸಂತೆ.
ಹಾಂ.
ಸರ್ ನಿಮ್ದ? ಆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಒಂದ್ ಹದಿನೈದು ಸಾವಿರನಾ? ಟಗರು ಮರಿ. ಹ್ಮ್ ಹ್ಮ್ ಏನು ಒಂದ್ ವರ್ಷದ ಕೆಳಗಡೆ ಅಲ್ವಾ?
ಎಲ್ಲಿ?
ಹಬ್ಬ ಯಾವಾಗ? ಬುಧವಾರನಾ?
ಹಾಂ, ಬುಧವಾರ.
ಹ್ಮ್. ಬೆಲೆ ಕಟ್ಟಿದ್ದೀರಾ ನೀವು ಒಂದಕ್ಕೆ?
ಒಂದಕ್ಕೆ ಹದಿನೇಳು ಸಾವಿರ ಕಟ್ಟಿದ್ದೀವಿ ಸರ್.
ಹದಿನೇಳು ಸಾವಿರ. ಎಲ್ಲ ಟಗರು ಮರಿ ಅಲ್ವಾ?
ಹ್ಞೂ ಹೌದು.
ಹ್ಮ್ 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 ಚೆನ್ನಾಗಿದೆ ಮರಿ. ಏನ್ ತಗೊಂಬಂದ್ರ, ಸಾಕಿದ್ರ ಹೆಂಗೆ?
ಸಾಕಿದ್ದೀವಿ ಸರ್.
ಸಾಕಿದೀವ? ಹಾ, ಸರಿ ಸರಿ ಸರಿ. ಯಾವ ಊರು ಮೇಡಮ್?
ಅಡ್ಕಮಾರ್ನಹಳ್ಳಿ.
ಹಾ, ಎಲ್ಲಿಗೆ ಬರುತ್ತೆ?
ಅಡ್ಕಮಾರ್ನಹಳ್ಳಿ.
ಎಲ್ಲಿ ಬರುತ್ತೆ?
ನೆಲಮಂಗ್ಲ.
ಓ, ಅಲ್ಲಿ ಬರುತ್ತೆ.
ಮಾಕ್ಲಿ.
ಹಾಂ, ಅಲ್ಲಿ ಬರುತ್ತಾ? ಓಹೋ, ಬೆಂಗಳೂರು ಹತ್ರ ಹತ್ರ.
ಹಾಂ ಹೌದು.
ಹ್ಮ್, ಅಲ್ಲಿಂದ ಬಂದ್ರಾ? ಹ್ಮ್ ಹ್ಮ್ ಫಸ್ಟ್ ಟೈಮ್ ಬಂದಿದ್ದೀರಾ?
ಹೌದು ಸರ್. ಇಲ್ಲ ಸರ್, ಎಲ್ಲ ಪ್ರತಿಯೊಂದು ಮಾರ್ಕೆಟ್ಗೆ ಹೋಗ್ತಾ ಇರ್ತೀವಿ.
ಹೌದಾ? ಕಂಡಿಲ್ಲ ನೀವು. ಹ್ಮ್, ಚೆನ್ನಾಗಿದೆ ಮರಿ. ಫೈನ್. ವ್ಯಾಪಾರ ಒಂದು ನಿಮಿಷ, ಆರಂಭ ಒಂದು ವರ್ಷ. ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ವ್ಯಾಪಾರ.
ಹೋಗೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ.
ಒಂದೇ ಒಂದು ನಿಮಿಷದಲ್ಲಿ ಹೊರ್ಟೋಗ್ಬಿಡ್ತಾವೆ, ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡ್ಬೇಕಷ್ಟೇ.
ಹಾ ಹಾ ಹಾ, ಹೌದು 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 ಮೇಡಮ್, ಅದು ವ್ಯಾಪಾರದ ಟೆಕ್ನಿಕ್ ಹಂಗೆ.
ಹೌದು.
ಹ್ಮ್.
ಕಾದ್ರೇನೆ ಅದಕ್ಕೊಂದು ಬೆಲೆ ಸಿಗೋದು, ಕಾಯ್ಲಿಲ್ಲ ಆತ್ರ ಬಿದ್ರೆ ಏನೂ ಸಿಗೋದಿಲ್ಲ.
ಹಾ, ಖಂಡಿತ ಖಂಡಿತ. ಇಲ್ಲ, ಸಿಗಲ್ಲ ಸಿಗಲ್ಲ ಸಿಗಲ್ಲ.
ಕಾಯ್ಬೇಕು ಯಾವಾಗಲೂ.
ಖಂಡಿತ ಖಂಡಿತ. ಬರ್ಬೇಕು, ಹೆಣ್ಮಕ್ಳು ಬರ್ಬೇಕು, ಎಲ್ಲಾ ಕ್ಷೇತ್ರದಲ್ಲೂ ಬರ್ಬೇಕು.
ಮಾಡ್ತಾ ಇದೀವಿ ಸರ್ ನಾವು ಆರೇಳು ವರ್ಷದಿಂದ.
ಹ್ಮ್ ಹ್ಮ್ ಬನ್ನಿ ಬನ್ನಿ.
ಎಲ್ಲಾನು ಮುಂಟ ಐದುವರೆ ಕಾಸು ಕೊಟ್ಬಿಟ್ಟ ಸಾಕು.
ಏನೆಲ್ಲ ಲೈನಿಗೆ ಸೇರಿಸ್ಬಿಟ್ಟಿದಾರ?
ಹಾಂ
ಹ್ಮ್, ಏನ್ ಬೆಲೆ ಕಟ್ಟಿದಾರ ಒಂದಕ್ಕೆ?
ಅಣ್ಣ, ಇದಕ್ಕೆ ಅದು ಹದಿಮೂರುವರೆ ಹೇಳ್ತಾ ಇದ್ದೀವಿ.
ಹದಿಮೂರುವರೆ.
ಹಾಂ ಹಾಂ, ಎಲ್ಲ ಟಗರು.
ಎಲ್ಲ ಟಗರ ಅಲ್ವಾ? ಚೆನ್ನಾಗಿದಾವ್ರಿ. ಇನ್ನು ವಾಶ್ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಕಾಣೋದು. ಹ್ಮ್.
ವಾಶ್ ಮಾಡ್ರೆ ಅವು ಸರಿಯಾಗಲ್ಲ ಈಗ.
ಆ ಆ ಆ, ಆಗಲ್ಲ ಆಗಲ್ಲ, ಅದು ಅದು ಕರೆಕ್ಟ್ ಟೈಮ್ ಇರಲ್ಲ.
ಹಾಂ.
ಏನ್ ಬೆಲೆ ಕಟ್ಟಿದ್ದೀರಾ?
ಹಾ, ಇಪ್ಪತ್ನಾಲ್ಕೂವರೆ.
ಏನ್ ಬೆಲೆ ಕಟ್ಟಿದ್ದೀರಾ? ಇಪ್ಪತ್ನಾಲ್ಕೂವರೆ. ಎಲ್ಲ ಟಗರ?
ಹಾ, ಎಲ್ಲ ಟಗರೆ.
ಹ್ಮ್. ಎಷ್ಟು ವರ್ಷದ ಮರಿ ಇವೆಲ್ಲ? ಒಂದ್ ವರ್ಷದ ಮರಿನಾ ಹೆಂಗೆ?
ಎಲ್ಲ ಒಂದೂವರೆ ವರ್ಷದ ಮರಿ.
ಹಂಗಾರೆ ಅಲ್ಲಿ ಬಂದವೆ.
ಹಾ, ಅಲ್ಲೋ ಎರಡು ಎರಡಲ್ಲಾಗವೆ.
ಅದೇ ಒಂದು ಒಂದೂವರೆ ವರ್ಷಕ್ಕೆ ಎರಡಲ್ಲು.
ಹಾ
ಹ್ಮ್. ಏನ್ ಸಂತೆ ಜೋರಾಗಿ ಸೇರ್ಸಿದ್ದೀರಾ?
ಹಾ ಹಾ, ಜೋರಾಗಿ ಸೇರೈತೆ.
ಹಬ್ಬದ ಸಂತೆ ಅಲ್ವಾ?
ಹಾ, ಹಬ್ಬದ ಸಂತೆ.
ಹ್ಮ್. ಹಬ್ಬ ಯಾವಾಗ?
ಹಬ್ಬ ಬುಧವಾರ ಬುಧವಾರ.
ಬುಧವಾರ ಇರ್ಬೇಕು. ಹ್ಮ್. ಯಾವ್ರ ಗೌಡ್ರ?
ನಮ್ದ ಗೊರವನಹಳ್ಳಿ.
ಗೊರವನಹಳ್ಳಿ. ಓ, ಕೊರಟಗೆರೆ ತಾಲೂಕು.
ಹಾ, ಕೊರಟಗೆರೆ ತಾಲೂಕು, ಗೊರವನಹಳ್ಳಿ ಹತ್ರ ಮಾತೂರು.
ಹ್ಮ್ ಹ್ಮ್. ಅಲ್ಲಿ ಮಾತಾರ ಅಕ್ಕಿರಂಪುರ ಬರ್ತೀರಾ?
ಹಾ, ಬರ್ತೀವಿ ಅಕ್ಕಿರಾಂಪುರಕ್ಕೆ.
ನೋಡಿರಮ್ಮನ?
ಹಾ, ನೋಡಿದೀವಿ.
ಹ್ಮ್. ಹೋದ ವಾರ ಬಂದಿದ್ದು.
ಹಾ ಹಾ, ಹೋದ ವಾರ ಬಂದಿದ್ವಿ.
ಹ್ಮ್. ಎಸ್.
ಬಂದಾಗ ಇಲ್ಲೇ ಬಂದಿದ್ರಲ್ಲ.
ಹ್ಮ್, ಸಿಕ್ಕಾಪಟ್ಟೆ ಜನ ಹೋದ ವಾರ ಅಕ್ಕಿರಾಂಪುರ ಒಳಗಡೆ ಹೋಗಕ್ಕೆ ಆಗ್ಲಿಲ್ಲ.
ಹಾ, ಎಲ್ಲಿ ನಮ್ಗೆ ಅದು ಮಾಡ್ಕೊಡ್ಲೇ ಇಲ್ಲ.
ಕೊಡ್ತೀನ, ಮಾಡ್ಕೊಡ್ ಮಾಡ್ಕೊಡ್ಲಾ?
ಮಾಡ್ಕೊಡ್ರಿ ಇವತ್ತು.
ಕೊಟ್ಟೆ ಕೊಟ್ಟೆ. ಗೌಡ್ರ, ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಒಂದು ಹದಿನೇಳುವರೆ.
ಹದಿನೇಳುವರೆನಾ? ಎಲ್ಲ ಟಗರು ಮರಿ ಅಲ್ವಾ?
ಹ್ಮ್ ಹ್ಮ್.
ಎಷ್ಟು ವರ್ಷದ ಮರಿನಾ ಹೆಂಗಿವು?
ಒಂದು ಹತ್ತು ತಿಂಗಳು ಮರಿ.
ಹೌದಲ್ಲ, ವರ್ಷಕ್ಕೆ ಒಂದ್ ಎರಡು ಹಲ್ಲು ಬರ್ತವೆ ಅಲ್ವಾ?
ಹಾ,
ಒಂದು ಒಂದೂವರೆ ವರ್ಷಕ್ಕೆ ಅಲ್ವಾ?
ಎರಡಲ್ಲಿ ಬರ್ತವೆ.
ಹ್ಮ್. ಈಗ ಮಳೆ ಬರ್ತಾ ಇದೆಯಲ್ಲ, ಯಾವ ಮಳೆ ಈಗ?
ಈಗ ಅತ್ತೆ ಮಳೆ.
ಹಾ ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಉತ್ತರ ಮಳೆ ಆಯ್ತಲ್ವಾ?
ಹ್ಮ್ ಹ್ಮ್.
ಹ್ಮ್. ಈಗ ನೆನ್ನೆ ಮೊನ್ನೆ ಆಗಿರ್ಬೇಕು. ಓ, ನಡೀರಿ ಆ ಕಡೆ.
ರಾತ್ರಿಗೆ ಬರಂಗ್ ಮಾಡ್ತೀನಿ ನಮ್ಗೆ.
ಹ್ಮ್, ವಾಯ್ಸ್ ಬರುತ್ತೆ ಬರುತ್ತೆ,
ಹಾ, ಇವಾಗ ಇದನ್ನ ನಮ್ಮ ಮೊಬೈಲ್ಗೆ ಹಾಕಕ್ಕಾಗಲ್ವಾ?
ಆಗುತ್ತೆ. ಕೊಡಿ ಮೊಬೈಲ್. ಎಲ್ಲಿದೆ ಮೊಬೈಲ್? ಯಾವ್ದು?
ಇವತ್ ಇವತ್ತಿಲ್ದ ಹಾಕ್ಸಳ.
ಅಲ್ಲ, ಇವತ್ತು ಈಗ ಆಗಲ್ಲ, ಸಾಯಂ ಸಾಯಂಕಾಲ ಹಾಕ್ತೀವಿ, ಸಾಯಂಕಾಲ ಹಾಕ್ತೀವಿ. ಎಲ್ಲ ಎಡಿಟಿಂಗ್ ಮಾಡ್ಬೇಕಲ್ಲ, ಏನೇನೋ ಮಾತಾಡ್ತಾ ಇರ್ತಾರೆ, ಏನೇನೋ ಮಾತಾಡ್ತಾರೆ ಅಲ್ವಾ? ಅವೆಲ್ಲ ಎಡಿಟಿಂಗ್ ಮಾಡಿ ಕ್ಲೀನ್ ಆಗಿ ಹಾಕ್ಬೇಕು. ಹ್ಮ್, ಸರಿ. ಹ್ಞೂ ಹ್ಞೂ, ನಾವ್ ಯಾವ್ದೇ ಮಾಡಿದ್ರು ಬರುತ್ತೆ ಈಗ. ನೀವೇ ನೋಡ್ಬೇಕಾಗಿಲ್ಲ, ಹಂಗೆ ಬರುತ್ತೆ ನೀವು.